i uh -oh. ಪುಟಾಣಿ ಮಕ್ಳು ಇವತ್ತೇನು ನಿಮ್ ಉತ್ಸಾಹದಿಂದ ಬಂದಿದಿರಿ ಆಟವನ್ನ ಆಡ್ಬೇಕು ಗೆಲ್ಬೇಕು ನಮ್ಮ ಸ್ಕೂಲ್ ಪರ್ಸ್ಬೇಕು ಬರ್ಬೇಕಂತ ಬಂದಿದಿರಿ ನಾನು ಈ ಕ್ಷಮದಲ್ಲಿ ನಾವು ನೆರಳಲಿದೀವಿ ನೀವು ಬಿಸ್ಲಿದ್ದೀರಿ ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ ನಾನು ಸೆಷನ್ ಇಂದ ಬರೋದು ಲೇಟ್ ಆಯ್ತು ಟ್ರಾಫಿಕ್ ಸ್ವಲ್ಪ ಜಾಮ್ ಜಾಮ್ ಆಯ್ತು ನನಗೆ ಇನ್ನು ಸ್ವಲ್ಪ ಬೇಗ ಬರ್ತಾ ಇದೆ ನಿಮ್ಗೆ ಈ ಕಾರ್ಯಕ್ರಮ ತಡವಾಗಿ ಬಂದಕ್ಕೆ ನಿಮ್ಗೆ ಮಕ್ಕಳಿಗೆ ಒಬ್ಬ ಶಾಸಕರಾಗಿ ಕ್ಷಮೆ ಕೇಳ್ತಾ ಇವತ್ತು ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ನಾವೆಲ್ಲ ನಾಯಕರು ಸೇರಿ ಉದ್ಘಾಟನೆ ಮಾಡ್ತಾ ಇದೀವಿ ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ ಈ ಭಾಗದಲ್ಲಿ ಹೈಸ್ಕೂಲ್ ಗೌರ್ಮೆಂಟ್ ಹೈಸ್ಕೂಲ್ ಇರ್ಲಿಲ್ಲ ಇವರು ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬಾ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕೊನೆಗೆ ನಮ್ಮ ನಾವೇ ಫೈನಲ್ ಖುಷಿ ಆಗುತ್ತೆ ವಿಚಾರದಲ್ಲಿ ಯಾಕಂದ್ರೆ ತುಂಬಾ ರಾಜಕಾರಣಿ ಇದ್ರಲ್ಲಿ ಅಡ್ಡ ಬಂದ್ರು ತುಂಬಾ ಜನ ಇದರಲ್ಲಿ ಇದ್ರಲ್ಲಿ ಹೈ ಸ್ಕೂಲ್ ಕೊಡಬಾರ್ದು ಇದಕ್ ಮಾಡಬಾರ್ದು ಅನ್ನೋದು ತುಂಬಾ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು ಇವತ್ತು ಸೆಷನ್ ಅಲ್ಲಿ ಮಾನ್ಯ ಮಧು ಕೊಟ್ಟೆ ಕೊಟ್ಟೆ ಕೊಡ್ತೀವಿ ಉತ್ತರ ಕೊಟ್ಟರು ಕೂಡ ಮತ್ತೆ ಅಡ್ಡ ಹಾಕಿದ್ರು ಏನಂದ್ರೆ ಅನುದಾನ ಕಮ್ಮಿ ಇದೆ ಕೊಡಕ್ಕಾಗಲ್ಲ ಅಂತ ಮತ್ತೆ ನಾನು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗ್ಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ ಬರೀ ಎರಡು ಕಿಲೋಮೀಟರ್ ಅಲ್ಲಿ ಒಂದ್ ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ಏನಂದ್ರ ಸುಮಾರು ಒಂದು ಆರು ಪಟ್ಟಿಗಳ ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದೀನಿ ಎಲ್ಲಾ ಮಕ್ಕಳು ಸಹ ನೆಕ್ಸ್ಟ್ ಒಂದು ಹೈ ಸ್ಕೂಲ್ ಅಲ್ಲೇ ಜಾಯ್ನ್ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಹೈ ಸ್ಕೂಲ್ ಜಾಯ್ನ್ ಆಗಿ ಈ ಹೋಬಳಿಯನ್ನ ಈ ಬೈಕೋಳಿಯನ್ನ ತುಂಬಾ ಒಟ್ಟು ಉನ್ನತ ಮಟ್ಟಕ್ಕೆ ಅಂತ ಒಂದು ನಂಬಿಕೆ ನನಗಿದೆ ತಮ್ಮೆಲ್ರಿಗೂ ಗೊತ್ತಿರ್ಲಿ ಇವತ್ತು ಯಾರ್ಯಾರು ಹೈ ಸ್ಕೂಲ್ ಅಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು ಡಿ ಸಿಗ್ಲು ಗಳು ಎಸ್ ಪಿ ಗಳು ಎಂ ಎಲ್ ಎಲ್ಲ ಎಂ ಗಳು ಎಲ್ಲ ಆಗಿದ್ದಾರೆ ಯಾಕಂದ್ರೆ ಆ ಬಾಧೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ ಸೊ ಅದರಿಂದ ನಮ್ಮ ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿನ್ನ ಗಡಿವಾಗ್ದ ನಾವೆಲ್ಲ ಇದೀವಿ ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಕೂಡ ಸುಮಾರು ಹದಿನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದಂತ ಒಂದು ಸರ್ಕಾರಕ್ಕೆ ಒಂದು ಆರ್ಡರ್ ಮಾಡಿ ಅದನ್ನ ಉಳಿಸ್ಕೆ ಉಳಿಸ್ಕೊಳ್ತೀನಿ ಅಂತ ಸವಾಲು ಹಾಕಿದ್ದೀನಿ ನಾವೆಲ್ಲ ಸೇರಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಕನ್ನಡವನ್ನ ಬೆಳೆಸ್ಬೇಕು ಕನ್ನಡ ಮಕ್ಕಳನ್ನ ನಾವು ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಬರಮಾಡ್ಕೊಂಡು ನಮ್ಮನ್ನ ನಿಮ್ಮನ್ನ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿನ್ಗೆ ಥ್ಯಾಂಕ್ಸ್ ಹೇಳ್ತಾ ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಬೇಕು ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಹೋಗಿ ಮೂರ್ ಗಂಟೆಗೆಲ್ಲ ಜಾಯ್ನ್ ಆಗ್ಬೇಕು ಸೆಷನ್ಗೆ ನಾನು ಮಧ್ಯಾಹ್ನ ಮೂರ್ ಅವರ್ ನಾಲ್ಕು ಅವರ್ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಲಾಸ್ಟ್ ನಮ್ಗೆ ಸೆಷನ್ ಅದರಿಂದ ವಾಪಸ್ ಹೋಗ್ಬೇಕನ್ನ ಕಾರಣಕ್ಕೋಸ್ಕರ ಮಕ್ಕಳಿಗೆ ಕ್ಷಮೆ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇದು ನಡೆಸ್ತಕ್ಕಂತ ನಮ್ಮ ಚನ್ನಪ್ಪ ಮತ್ತು ಅವ್ರ ಟೀಮ್ಗೆ ಈ ಭಾಗದ ಎಲ್ಲಾ ಟೀಚರ್ಸ್ಗೂ ಮತ್ತೆ ನಮ್ಮ ಸಿ ಆರ್ ಗಳಿಗೆ ಮತ್ತು ನಮ್ಮ ಬಿಒ ವಿಶೇಷವಾಗಿ ನಾನು ಒಂದು ತಿಳಿಸ್ತಾ ಅದೇ ರೀತಿ ನನ್ನ ಇದೇ ಸೋಮವಾರ ಕೂಡ ನಾನು ನಿಮ್ ಜೊತೆ ಇಡೀ ಎಲ್ಲ ಶಿಕ್ಷಕರೋದ್ರ ಜೊತೆ ಮೂರು ಭಾರತ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಗೊಂದಿಸ್ತಾ ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸುತ್ತ ನಾನು ನೋಡ್ತಾ ಇದೀನಿ ಜೈ ಜೈ ಕರ್ನಾಟಕ ಮಾತೆ ಕೂಡ ಈಗ ನಮ್ಮ ಬೈಪೂರು ಮತದೂರು ಭಾಗವಹಿಸಲಿರುವ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಒಳ್ಳೇದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಕೂಡ ನಮ್ಮ ಮುಳಗಾಲದಿಂದ ಆ ಎಲ್ಲ ಕ್ರೀಡೆಗಳಲ್ಲಿ ಆಯ್ಕೆ ಆಗ್ಬೇಕಂತ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಶಾಸಕರು ಎಲ್ಲ ತಡವಾಗಿದೆ ಶಾಸಕರು ಮಾತಾಡ್ಬೇಕಂತ ಸಂದರ್ಭದಲ್ಲಿ ಕೇಳ್ಕೊಳ್ತಾರೆ